ಕುಮಾರ, ಕುಮಾರ, ಬಂದೆಯ? ನಿನ್ನ ತಂದೆಯವರಲ್ಲಿ ಏನು ಹೇಳಿದರು ಕುಮಾರ?
ಬರಸಿಡಿಲ ಬಡಿದಂತೆ ಕಡುನುಡಿಗಳೆಂದನ್ನ ನೊಡಲ ಉರಿದನು. ಅಯ್ಯೋ ತಡೆಯದಾದೆ ಅಮ್ಮ. ಪರಮ ಪಾವನೆ ನೀನು ಪಾಪಾತ್ಮಳೆಂತನೆಗೆ ಜನ್ಮವಿತ್ತೆಯಂತೆ. ಅಮ್ಮ ಜಾರತನದಲ್ಲಿ ನೀ ಜನ್ಮವಿತ್ತೆಯಂತೆ. ಅದ ಕೇಳಿ ಕ್ರೋಧಾಗ್ನಿಯಿಂದೆನ್ನ ಅಂಗಾಂಗ ಹುರಿದೆದ್ದು ರೋಷದಿ ಶಪಥಗೈದೆ ಶಪಥಗೈದೆ. ನುಡಿದಂತ ನಡೆದು ಪಾರ್ಥನ ಗರ್ಭವಂ ತೊಡೆದು ಸತ್ಯವೇನೆಂಬುದನ್ನು ತೋರದಿರೆನೋ. ಬೆಚ್ಚದೆ ಎನ್ನೆಚೆಯ ಕಿಚ್ಚನು ತೋರಿ ರೊಚ್ಚಿಗೆದ್ದವನ ಕೊಚ್ಚದೆ ಬಿಡನಮ್ಮ. ಸಚ್ಚರಿತ ನಿನ್ನ ಶೀಲವೇ ಹೆಚ್ಚೆಂದು ಮೆಚ್ಚಿ ಜಗವೆಲ್ಲ ಕೊಂಡಾಡುವುದು ಸತ್ಯ ಸತ್ಯ ಸತ್ಯ. ಬರಸಿಡಿಲು ಬಡಿದಂತ ಕಡುನುಡಿಗಳೆಂದೆನ್ನ ಒಡಲ ನುರಿದನು. ಅಯ್ಯೋ ತಡೆಯದಾದೆ ಅಮ್ಮ. ಪರಮ ಪಾವನೆ ನೀನು ಪಾಪಾತ್ಮಳೆಂತನೆಗೆ ಜನ್ಮವಿತ್ತೆಯಂತೆ. ಅಮ್ಮ ಜಾರತನದಲ್ಲಿ ನೀ ಜನ್ಮವಿತ್ತೆಯಂತೆ. ಅದ ಕೇಳಿ ಕ್ರೋಧಾಗ್ನಿಯಿಂದೆನ್ನ ಅಂಗಾಂಗ ಉರಿದೆದ್ದು ರೋಷದಿ ಶಪಥಗೈದೆ ಶಪಥಗೈದೆ. ನುಡಿದಂತ ನಡೆದು ಪಾರ್ಥನ ಗರ್ಭವಂ ತೊಡೆದು ಸತ್ಯವೇನೆಂಬುದನ್ನು ತೋರದಿರೆನೋ.
ಬೆಚ್ಚದೆ ಎನ್ನೆದೆಯ ಕಿಚ್ಚನು ತೋರಿ ರೊಚ್ಚಿಗೆದ್ದವನ ಕೊಚ್ಚದೆ ಬಿಡನಮ್ಮ. ಸಚ್ಚರಿಕೆ ನಿನ್ನ ಶೀಲವೇ ಹೆಚ್ಚೆಂದು ಮೆಚ್ಚಿ ಜಗವೆಲ್ಲ ಕೊಂಡಾಡುವುದು ಸತ್ಯ ಸತ್ಯ ಸತ್ಯ.
ಕೃಷ್ಣ, ಯಾರ ಸ್ಮರಣೆಯಲ್ಲಿ ಉಸಿರಾಡುತ್ತಿದ್ದೆನು, ಅಂತಹ ನನ್ನ ಪತಿಗೆ ನನ್ನ ಶೀಲದ ಮೇಲೆ ಶಂಕೆಯುಂಟಾಯಿತೆ.